ಪರಶುರಾಮ ಥೀಮ್ ಪಾರ್ಕ್ ಹಗರಣ ವಿಚಾರವಾಗಿ ನಿರ್ಮಿತಿ ಕೇಂದ್ರ ಯೋಜನಾ ನಿರ್ದೇಶಕ ಅವರನ್ನು ಅಮಾನತು ಮಾಡಲಾಗಿದೆ. ಉಡುಪಿ ನಿರ್ಮಿತಿ ಕೇಂದ್ರ ಯೋಜನಾ ನಿರ್ದೇಶಕ ಅರುಣ್ ಕುಮಾರ್ ಅಮಾನತಾಗಿದ್ದಾರೆ. ಕಾರ್ಕಳದಲ್ಲಿ ನಿರ್ಮಾಣಗೊಂಡಿದ್ದ ಪರಶುರಾಮ ಥೀಮ್ ಪಾರ್ಕ್ ನಕಲಿ ಪ್ರತಿಮೆ ಆರೋಪ ಹೊತ್ತಿತ್ತು. ಈ ಹಿನ್ನೆಲೆ ಥೀಮ್ ಪಾರ್ಕ್ ಕಾಮಗಾರಿಯನ್ನ ಪೂರ್ಣಗೊಳಿಸದೇ ಇರುವ ಬಗ್ಗೆ ಕ್ರಮಗೊಳ್ಳಲಾಗಿತ್ತು. ನಿರ್ಮಾಣದ ಗುಣಮಟ್ಟದ ಬಗ್ಗೆ ಮತ್ತು ಧಾರ್ಮಿಕ ಭಾವನೆಗೆ ಅಪಚಾರವಾಗುತ್ತಿರುವ ಬಗ್ಗೆ ಹಲವಾರು ಕಾರಣಗಳಿಂದ ಈ ಒಂದು ಥೀಮ್ ಪಾರ್ಕ್ ಚರ್ಚೆಗೆ ಗ್ರಾಸವಾಗಿತ್ತು.
ಅವರನ್ನು ತನ್ನ ಕಪಿಮುಷ್ಟಿಯಲ್ಲಿ ಹಿಡ್ಕೊಂಡು ಜಿಲ್ಲಾಧಿಕಾರಿಗಳಿಂದ ಹಿಡಿದು ಎಲ್ಲ ಕೆಲಸದ ಅದಕ್ಕೆ ಸರಿಯಾಗಿ ನಮ್ಮ ಉಡುಪಿಯಲ್ಲಿ ನಿರ್ಮಿತಿ ಕೇಂದ್ರ ಇದೆ. ಅಕ್ಕ, ನಿಮ್ಮಲ್ಲಿ ನನ್ನ ಮನವಿ, ನೀವು ನಮ್ಮ ಸಚಿವರಾಗಿದ್ದೀರಿ. ತಾವು ಬರುವಾಗ ನಾವು ಗೌರವವನ್ನು ಇಟ್ಕೊಂಡಿದ್ದೆವು. ನಮ್ಮಲ್ಲಿ ಒಂದು ಚೆನ್ನಮ್ಮ, ವೀರ ಚೆನ್ನಮ್ಮ ಬಂದ್ರಂತ. ನೀವು ನಿರ್ಮಿತಿ ಕೇಂದ್ರವನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕು. ಅವನು ಮಾಡಿದ ಅಂತಲ್ಲ, ನೀವು ಒಂದು ವಾರದೊಳಗೆ ಕ್ರಮ ಕೈಗೊಂಡು ಅವನನ್ನು ಸಸ್ಪೆಂಡ್ ಮಾಡಿ. ಯಾಕಂದ್ರೆ ಜಿಲ್ಲೆ.
ಕಾರ್ಕಳ ಬೈಲೂರಿನಲ್ಲಿ ನಿರ್ಮಾಣಗೊಂಡಿರುವ ಪರಶುರಾಮನ ನಕಲಿ ಪ್ರತಿಮೆಯ ವಿಚಾರವಾಗಿ ಕಾರ್ಕಳ ಕಾಂಗ್ರೆಸ್ ಮತ್ತು ಸಾರ್ವಜನಿಕರು ಅನೇಕ ದಿವಸಗಳಿಂದ ಪ್ರತಿಭಟನೆ ಮತ್ತು ಹೋರಾಟಗಳನ್ನು ಮಾಡ್ತಾ ಇದ್ರು. ಇವತ್ತು ಈ ಹೋರಾಟದ ಫಲವಾಗಿ ಉಡುಪಿ ಜಿಲ್ಲೆಯ ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕರಾಗಿರುವ ಅರುಣ್ ಕುಮಾರ್ ಅವರ ಅಮಾನತಾಗಿದೆ. ಬೆಳಿಗ್ಗೆ ಜಿಲ್ಲಾಧಿಕಾರಿಯವರು ಈ ಅಮಾನತು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಈ ಪರಶುರಾಮ ಥೀಮ್ ಪಾರ್ಕ್ ವಿಚಾರವಾಗಿ ನಡೆದ ಹೋರಾಟಕ್ಕೆ ಸಿಕ್ಕಿದ ಮೊದಲ ಫಲ ಎನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವ ಅರುಣ್ ಕುಮಾರ್ ಕಾಮಗಾರಿ ಪೂರ್ಣವಾಗದೆ ಈ ಥೀಮ್ ಪಾರ್ಕ್ ಅನ್ನು ಉದ್ಘಾಟನೆ ಮಾಡಿದ ಕಾರಣಕ್ಕಾಗಿ ಅವನ ಅಮಾನತು ಮಾಡಲಾಗಿದೆ ಅನ್ನುವಂಥ ವಿಚಾರವನ್ನ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಈ ಅರುಣ್ ಕುಮಾರ್ ಈ ಥೀಮ್ ಪಾರ್ಕ್ ಅನ್ನ ಉದ್ಘಾಟನೆ ಮಾಡಲಿಕ್ಕೆ ಮೂಲ ಕಾರಣ ಯಾರು ಅಂತೇಳಿ ಅದು ಕಾರ್ಕಳ ಶಾಸಕರಾಗಿರುವ ಅಂದಿನ ಸಚಿವರಾಗಿರುವ ಸುನಿಲ್ ಕುಮಾರ್ ಅವರು. ಸುನಿಲ್ ಕುಮಾರ್ ಅವರ ಒತ್ತಡದ ಮೇರೆಗೆ ರಾಜಕೀಯ ಲಾಭಕ್ಕಾಗಿ ಈ ನಡೆದಿರುವ ಈ ಉದ್ಘಾಟನೆಯನ್ನ ಅರುಣ್ ಕುಮಾರ್ ಒತ್ತಡದಿಂದ ಮಾಡಿದ್ದಾರೆ. ಅಂದಿನ ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಕಾರಣ ಹೌದು. ಅರುಣ್ ಕುಮಾರ್ ಆ ನಂತರ ಅದರ ಬಗ್ಗೆ ನಿರಂತರವಾಗಿ ಸುಳ್ಳುಗಳನ್ನು ಹೇಳ್ತಾ ಬಂದರು.